Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಿದ್ದೇವೆ. ಗೌರವ ವಂದನೆಯನ್ನ ಸಲ್ಲಿಸುವ ಮುಖಾಂತರ ನಾಗರಾಜರವರು ನಮ್ಮ ತಾಲೂಕಿನ ದಂಡಾಧಿಕಾರಿಗಳನ್ನ ಧ್ವಜಾರೋಹಣಕ್ಕೆ ಅನುವು ಮಾಡಿಕೊಟ್ಟು ಗೌರವಯುತವಾಗಿ ಕರ್ಕೊಂಡ್ಬರ್ತಾ ಇದ್ದಾರೆ. SFS ಶಾಲೆಯ ಮಂಜುನಾಥ್ರವರು ತಹಸೀಲ್ದಾರ್ ಅವರಿಗೆ ಹೇಳಿ. ಮಹಾರಾಷ್ಟ್ರ ರಾಷ್ಟ್ರಗೀತ್ ಏಕ್ ಸಾಥ್ ಶುರು ಕರ್.
अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
ಬೋಲೋ ಭಾರತ್ ಮಾತಾ.
ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ತಾಲೂಕು ಆಡಳಿತದಿಂದ ಅದ್ದೂರಿಯಾಗಿ ನಡೆದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ನಗರದ ಝಾನ್ಸಿ ರಾಣಿ ಮೈದಾನದಲ್ಲಿ ರಾಜ್ಯೋತ್ಸವ ಸಂಭ್ರಮಾಚರಣೆ. ಚಿಂತಾಮಣಿ ತಾಲೂಕು ಆಡಳಿತದ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ನಗರದ ಝಾನ್ಸಿ ರಾಣಿ ಕ್ರೀಡಾಂಗಣದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಧ್ವಜಾರೋಹಣ ನೆರವೇರಿಸಿದರು. ನಂತರ ಮಾತನಾಡಿದ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ವಿವಿಧ ಭಾಷೆಯವರು, ಪ್ರಾಂತ್ಯವರು ಹರಿದು ಹಂಚಿ ಹೋಗಿದ್ದ ಕನ್ನಡ ಭಾಗಗಳನ್ನು ಒಂದುಗೂಡಿಸಿ ಕರ್ನಾಟಕದ ಏಕೀಕರಣಕ್ಕಾಗಿ ಶ್ರಮಿಸಿದ ವ್ಯಕ್ತಿಗಳನ್ನು ಸ್ಮರಿಸಿಕೊಳ್ಳಬೇಕು. ಕನ್ನಡವನ್ನು ಉಳಿಸಿ ಬೆಳೆಸುವ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದಾಗಿ ಪ್ರತಿಜ್ಞೆ ಮಾಡಬೇಕು. ಕರ್ನಾಟಕ ಸಂತತ್ವರಿತವಾದ ರಾಜ್ಯವಾಗಿದೆ. ಕನ್ನಡಿಗರು ಹೃದಯವಂತ, ಸಂಸ್ಕಾರವಂತ ಜನರಾಗಿದ್ದಾರೆ. ಹೀಗಾಗಿಯೇ ದೇಶದ ಹಲವಾರು ರಾಜ್ಯಗಳಿಂದ ಬಂದ ಜನರು ಇಲ್ಲೇ ನೆಲೆಸಿದ್ದಾರೆ. ಒಳ್ಳೆಯ ಬದುಕನ್ನು ಕಟ್ಟಿಕೊಳ್ಳಲು, ಶಾಂತಿ ನೆಮ್ಮದಿ ಜೀವನ ನಡೆಸಬೇಕೆಂದು ಇಲ್ಲಿಗೆ ಬರುತ್ತಾರೆ. ಇದೇ ಕಾರಣದಿಂದ ಶರವೇಗದಲ್ಲಿ ಬೆಳೆಯುತ್ತಿರುವ ನಗರಗಳಲ್ಲಿ ಬೆಂಗಳೂರು ಪ್ರಥಮ ಸ್ಥಾನದಲ್ಲಿ ಇದೆ.
ಇಲ್ಲಿಗೆ ಬರುವಂತಹ ಜನರಿಗೆ ಪ್ರೀತಿ ವಿಶ್ವಾಸದಿಂದಲೇ ಕನ್ನಡವನ್ನು ಕಲಿಸಬೇಕು. ಕನ್ನಡ ಭಾಷೆ, ನೆಲ, ಜಲ, ನುಡಿ ಧಕ್ಕೆ ಬಂದ ಸಂದರ್ಭದಲ್ಲಿ ಹೋರಾಟ ಮಾಡುವ ಕಿಚ್ಚನ್ನು ಬೆಳೆಸಿಕೊಳ್ಳಬೇಕು. ಸ್ವಾಭಿಮಾನಿಗಳಾಗಿ ಕನ್ನಡವನ್ನು ಉಳಿಸಿ ಬೆಳೆಸುವ ಕಾರ್ಯಕ್ರಮಗಳನ್ನು ನವೆಂಬರ್ಗೆ ಮಾತ್ರ ಸೀಮಿತಗೊಳಿಸದೆ ನಿರಂತರವಾಗಿ ಹಮ್ಮಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ಹಲವು ಕನ್ನಡ ಹೋರಾಟಗಾರರು, ಗಣ್ಯ ವ್ಯಕ್ತಿಗಳು ಗುರುತಿಸಿ ಆತ್ಮೀಯವಾಗಿ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಆನಂದ್, ಪೌರಾಯುಕ್ತ ಜಿಎನ್ ಚಲಪತಿ, ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್, ಉಪಾಧ್ಯಕ್ಷ ರಾಣೆಯಮ್ಮ, ಡಿವೈಎಸ್ಪಿ ಮುರಳೀಧರ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳು, ಶಾಲಾ ಶಿಕ್ಷಕರು ಸೇರಿದಂತೆ ಮತ್ತಿತರರು ಇದ್ದರು.
ಅವರು ಹೇಳಿರ್ತಾರೆ, ಕನ್ನಡ ಉಳಿಯಬೇಕೆಂದ್ರೆ ಕನ್ನಡಿಗನು ಕನ್ನಡದಲ್ಲೇ ಜೀವಿಸಬೇಕು. ಈಗ ಮುಂದಿನ ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವದ 70ನೇ ಕನ್ನಡ ರಾಜ್ಯೋತ್ಸವ ಸಮಾರಂಭದ ಸಂದೇಶವನ್ನು ನೀಡಲಿದ್ದಾರೆ ಸನ್ಮಾನ್ಯ KR Sudarshan Yadav, KAS, ಮಾನ್ಯ ತಹಶೀಲ್ದಾರ್ ಹಾಗೂ ರಾಷ್ಟ್ರೀಯ
ಕೋರ್ತಾ ಇದ್ದೀವಿ. ಈಗ ಧ್ವಜಗೀತೆ ಎಕ್ಸಾಮ್ ಶುರು ಕರ್.
झंडा ऊंचा रहे हमारा, विजयी विश्व तिरंगा प्यारा। झंडा ऊंचा रहे हमारा, विजयी विश्व तिरंगे वाला, प्रेम सुधा बरसाने वाला, वीरों को हर्षाने वाला, मातृभूमि का तन मन सारा, मातृभूमि का तन मन सारा।
ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಮೆರುಗನ್ನು ತಂದಿದ್ದೀರಾ. ಪ್ರತಿ ವರ್ಷ ಕೂಡ ನಾವು ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ಕನ್ನಡ ರಾಜ್ಯೋತ್ಸವ ಅಂದರೆ ಬರೀ ಕರ್ನಾಟಕವಂತ ಒಂದು ಮರುನಾಮಕರಣ ಮಾಡಿರುವಂಥ ಒಂದು ಪ್ರತೀಕವಾಗಿ ನಾವು ಆಚರಿಸಿದ್ರೆ ಸಾಕೆ, ಅಥವಾ ಕನ್ನಡ ರಾಜ್ಯೋತ್ಸವವನ್ನು, ಕನ್ನಡವನ್ನು, ಕನ್ನಡದ ಅಸ್ಮಿತೆಯನ್ನು ಉಳಿಸಲಿಕ್ಕೆ ನಾವೇನು ಪ್ರಯತ್ನ ಮಾಡ್ತಾ ಇದ್ದೀವಿ, ಕನ್ನಡ ಭಾಷೆಯ ಅಳಿವಿಗಾಗಿ ಅಥವಾ ಉಳಿವಿಗಾಗಿ, ಅಳಿವಿನಿಂದ ನಾವು ಅದನ್ನು ದೂರ ತಳ್ಳಿ ಉಳಿವಿಗೆ ನಾವು ಏನು ಹೋರಾಟ ಮಾಡ್ತಾ ಇದ್ದೀವಿ, ಅಥವಾ ಪ್ರತಿನಿತ್ಯ ನಮ್ಮ ಕೈಲಾದಷ್ಟು ನಾವು ಕನ್ನಡದ ಒಂದು ಅಸ್ಮಿತೆಯನ್ನು ಉಳಿಸಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ಕನ್ನಡ ನಾಡು, ನುಡಿ, ಜಲ, ಕನ್ನಡದ ಇತಿಹಾಸ, ಕನ್ನಡದ ಪರಂಪರೆ, ಕನ್ನಡದ ಸಾಂಸ್ಕೃತಿಕತೆ, ಇದೆಲ್ಲವೂ ಕೂಡ ತುಂಬ ತುಂಬ ಶ್ರೀಮಂತವಾಗಿರುವಂಥದ್ದು. ಕನ್ನಡದ ಇತಿಹಾಸ ಅಂದ ತಕ್ಷಣ ನಮಗೆ ಮೊಟ್ಟ ಮೊದಲ ಬಾರಿಗೆ ಜ್ಞಾಪಕ ಬರುವಂಥದ್ದು ಕದಂಬ ಸಂಸ್ಥಾನ, ಕದಂಬರ ರಾಜರು.
ಒಂದು ಕದಂಬರಿಂದ ಹಿಡಿದು ನಂತರ ಗಂಗರು, ನಂತರ ಬಾದಾಮಿಯ ಚಾಲುಕ್ಯರು, ಕಲ್ಯಾಣಿ ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರದ ಅರಸರು, ಬಿಜಾಪುರದ ಸುಲ್ತಾನರು, ಮೈಸೂರಿನ ಅರಸರು, ನಮ್ಮ ಮೈಸೂರಿನ ಹೈದರಾಲಿ, ಟಿಪ್ಪು ಸುಲ್ತಾನರ ಒಂದು ಆಡಳಿತಾವಧಿ, ನಂತರ ಬಂದಂಥ ಬ್ರಿಟಿಷರು, ನಂತರ ಕರ್ನಾಟಕದ ಇತಿಹಾಸದಲ್ಲಿ ಅತಿ ಮುಖ್ಯ ಘಟ್ಟವಾದಂತಹ ಒಂದು ಏಕೀಕರಣ 1956ರಲ್ಲಿ ಮೈಸೂರು ರಾಜ್ಯದ ಕನ್ನಡ ಮಾತಾಡುವಂಥ ಎಲ್ಲ ಜನ ಸೇರಿ ಮೈಸೂರು ರಾಜ್ಯವಾಗಿ ನಾವು ಒಂದು ಭಾಗವಾಗಿ ಹೊರಹೊಮ್ಮಿದ್ವಿ. ಇದು ಕೂಡ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಅತಿ ಮುಖ್ಯವಾದಂಥ ಘಟ್ಟ. ನಾವು ಮೊದಲಿಂದ ನೋಡ್ಕೊಂಡ್ಬಂದ್ರೆ ನಮ್ಮ ಕನ್ನಡದ ನೆಲ, ಕನ್ನಡದ ಸಂಸ್ಕೃತಿ ಏನನ್ನ ಕಲಿಸುತ್ತೆ ಅಂದರೆ, ನಮ್ಮ ರಾಜ ಮಹಾರಾಜರು ಆಗಿರ್ಬೋದಂತೂ ಅಥವಾ ನಮ್ಮಲ್ಲಿ ಯಾರು ನಮ್ಮನ್ನು ಆಳ್ವಿಕೆ ಮಾಡಿದ್ರು, ಯಾರು ಕೂಡ ಬೇರೆ ರಾಜ್ಯದ ಮೇಲೆ ಯುದ್ಧ ಮಾಡಿ ಗೆದ್ದ ನಂತರ ಆ ರಾಜ್ಯದ ಆ ನೆಲದ ಸಂಸ್ಕೃತಿಯನ್ನು ಹಾಳು ಮಾಡುವಂಥ ಕೆಲಸ ಯಾವುದೇ ಕಾರಣಕ್ಕೂ ಮಾಡಲಿಲ್ಲ. ಅಲ್ಲಿನ ಸಂಸ್ಕೃತಿಗೆ ಬೆಲೆ ಕೊಟ್ಟರು. ಕೇವಲ ಯುದ್ಧದಲ್ಲಿ ಗೆದ್ದು ನಮ್ಮ ಏನು ರಾಜ್ಯದ ಗಡಿ ಇತ್ತು ಆ ಗಡಿನ ಮಾತ್ರ ನಮ್ಮ ವಿಸ್ತರಣೆ ಮಾಡಿದ್ರೆ ಹೊರತು ಆ ರಾಜ್ಯದ ಆ ನೆಲಕ್ಕೆ ಸಂಬಂಧಪಟ್ಟಂತೆ ಆ ಸಂಸ್ಕೃತಿಯನ್ನು ಹಾಳು ಮಾಡುವಂಥ ಕೆಲಸ ಮಾಡಲಿಲ್ಲ. ನಮ್ಮ ರಾಜ ಮಹಾರಾಜರು ಶಾಂತಿ ಪ್ರಿಯರು ಆಗಿದ್ರು. ಅದೇ ರೀತಿ ಒಂದು ವೀರ ಶೂರತ್ವವನ್ನು ಹೊಂದಿದ್ದು ಒಂದು ಕಾಲಘಟ್ಟದಲ್ಲಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಆದಂತಹ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ MC Sudhakar ಸಾಹೇಬರ ಈ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಕಾರ್ಯನಿರ್ವಹಣಾಧಿಕಾರಿ ಭಾರತದ ರಾಜರು ಯಾವುದೇ ಕಾರಣ ಇಲ್ಲಿಯೂ ಯಾವುದೇ ಸೋಲಿಸಿರುವಂತಹ ಸಂದರ್ಭ ಉಂಟಾಗಿರಲಿಲ್ಲ. ಆದರೆ ಉತ್ತರ ಪಥೇಶ್ವರನೆಂಬ ನಾಮಾಂಕಿತ ಹೊಂದಿದ್ದಂತಹ ಗುಪ್ತರ ಹರ್ಷವರ್ಧನನ್ನ ನರ್ಮದಾ ನದಿ ತೀರದಲ್ಲಿ ನಮ್ಮ ಇಮ್ಮಡಿ ಪುಲಕೇಶಿ ಕರ್ನಾಟ ಬಲಂ ಅಂತ ಆ ಕಾಲದ ಏನು ಚಾಲುಕ್ಯರ ಸೈನ್ಯವನ್ನು ಕರೀತಾ ಇದ್ರು. ಅವರು ನರ್ಮದಾ ನದಿ ತೀರದಲ್ಲಿ ಸೋಲಿಸಿ ಉತ್ತರ ಪಥೇಶ್ವರನಿಂದ ದಕ್ಷಿಣ ಪಥೇಶ್ವರ ಎಂಬ ಒಂದು ಬಿರುದನ್ನು ಪಡ್ಕೊಂಡ್ರು. ಇದು ನಮ್ಮ ಶೂರತ್ವಕ್ಕೆ ಪ್ರತೀಕವಾದಂಥ ವಿಚಾರ. ಅದೇ ರೀತಿ ಬರೀ ಶೂರತ್ವದಲ್ಲೇ ಅಲ್ಲ, ಕಲೆ ಸಾಂಸ್ಕೃತಿಕ ಕೂಡ ನಮ್ಮ ರಾಜ ಮಹಾರಾಜರು ತುಂಬ ಒತ್ತನ್ನು ನೀಡಿದ್ರು. ಈಗಲೂ ಕೂಡ ಬಾದಾಮಿ, ಐಹೊಳೆ, ಪಟ್ಟದಕಲ್ಲಿಗೆ ಹೋದರೆ ಒಂದು ಏನು ಕಲೆ ಇದೆ, ಆ ಕಲೆಯನ್ನು ನೋಡಿ ನಾವೆಲ್ಲ ಬೆರಗಾಗಲೇಬೇಕಾಗಿದೆ. ಒಂದು ಏಕಶಿಲೆಯಲ್ಲಿ ಒಂದು ಕೆತ್ತನೆ ಮಾಡಿರುವಂಥ ಒಂದು ವಿಗ್ರಹಗಳಾಗಿರ್ಬಹುದು, ಗುಹೆಗಳಾಗಿರ್ಬಹುದು, ಗುಹಾಂತರ ದೇವಾಲಯಗಳಾಗಿರ್ಬಹುದು, ಇದೆಲ್ಲನೂ ಕೂಡ ನಮ್ಮ ಕಲೆಯ ಒಂದು ಪ್ರತೀಕವಾಗಿದೆ. ಅದೇ ರೀತಿ ಭಾಷೆಗೆ ನಮ್ಮ ಸಾಹಿತ್ಯ ಪರಂಪರೆ ಅನ್ನುವಂಥದ್ದು ಇಡೀ ದೇಶಕ್ಕೆ ಪ್ರಸಿದ್ಧಿ ಹೊಂದಿರುವಂಥದ್ದು. ಒಂದು ಕಾಲಘಟ್ಟದಲ್ಲಿ ಏನಾಗಿತ್ತು ಅಂದರೆ, ಇಡೀ ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದದ್ದು ಎಲ್ಲರೂ ಅತಿ ಹೆಚ್ಚು ಮಾತಾಡುವಂಥ ಹಿಂದಿ ಭಾಷಿಕರಿಗಾಗಿರಲಿಲ್ಲ, ಕನ್ನಡಕ್ಕೆ ಅನ್ನುವಂಥದ್ದು ಹೆಮ್ಮೆಯ ವಿಚಾರ. ಈಗೀಗ ಅದರ ಒಂದು ಅರಿವು ಜನಗಳಿಗೆ ಕಮ್ಮಿ ಆಗ್ತಾ ಇರುವಂಥದ್ದು ಒಂದು ದುರಂತ ಅಂತಾನೆ ಅನ್ಬೋದು. ಜ್ಞಾನಪೀಠ ಪ್ರಶಸ್ತಿ ಅಂದರೆ ಏನು, ಅದು ಎಂಥ ಶ್ರೇಷ್ಠವಾದಂಥ ಪ್ರಶಸ್ತಿ, ಯಾವ ಮಹನೀಯರಿಗೆ ಕೊಡ್ತಾರೆ ಅನ್ನೋಂಥದ್ದೆಲ್ಲ ಮುಂದಿನ ಪೀಳಿಗೆಗೆ ಮಕ್ಕಳಿಗೆ ಇಲ್ಲಿರುವಂಥ ಎಲ್ಲ ಶಿಕ್ಷಕರು ತಿಳಿ ಹೇಳಬೇಕು.
ಪ್ರತಿ ವರ್ಷ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ನಮ್ಮಿಂದ ಕನ್ನಡ ಉಳಿಬೇಕಾಗಿಲ್ಲ, ಕನ್ನಡದಿಂದನೇ ನಮಗೆ ಉಳಿವೆ ಅನ್ನೋಂಥದ್ದನ್ನು ನಾವೆಲ್ಲ ಮಕ್ಕಳಿಗೆ ಮನದಟ್ಟು ಮಾಡಬೇಕು. ಕನ್ನಡನ ಉಳಿಸೋದಕ್ಕೆ ನಾವು ಹೋರಾಟ ಮಾಡೋಂಥದ್ದಲ್ಲ, ನಮ್ಮನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಮಾಡಬೇಕಾದಂಥ ಹೋರಾಟ ಕನ್ನಡದ ಹೋರಾಟ. ಕೊನೆಯದಾಗಿ ವಚನ ಸಾಹಿತ್ಯನ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡದೇ ಇದ್ದರೆ ನಾವು ನಮ್ಮ ಇತಿಹಾಸನ ಅಪೂರ್ಣ ಅಂತಲೇ ಹೇಳ್ಬೋದು. ಏನು ನಮ್ಮ ಅನುಭವ ಮಂಟಪದಿಂದ ಹಿಡಿದು ವಚನ ಕ್ರಾಂತಿ ಆಯಿತು. ಆ ಕ್ರಾಂತಿಯಲ್ಲಿ ಜನಸಾಮಾನ್ಯರಿಗೂ ಕೂಡ ಸಾಹಿತ್ಯವನ್ನು, ಕನ್ನಡದ ಒಂದು ಭಾಷೆಯನ್ನು ಪಸರಿಸುವಂಥ ಕೆಲಸ ವಚನ ಸಾಹಿತಿಗಳಿಂದ ಆಯಿತು. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರಸೆ ಹೊನ್ನ ಕಳಶವಯ್ಯ ಅಂತ ಹೇಳ್ತಾರೆ. ಇಷ್ಟು ಅದ್ಭುತವಾದಂಥ ಒಂದು ಮಾಹಿತಿಯನ್ನು ಇಷ್ಟು ಚಿಕ್ಕದಾದಂಥ ಒಂದು ವಚನದಲ್ಲಿ ಅಡಗಿಸಿರುವಂಥದ್ದು ನಮ್ಮ ಭಾಷೆಯ ಒಂದು ಶ್ರೀಮಂತಿಕೆಯನ್ನು ಸೂಚಿಸುತ್ತೆ. ಈ ಎಲ್ಲ ಒಂದೆರಡು ಮಾತುಗಳನ್ನ ಹೇಳೋದಕ್ಕೆ ನನಗೆ.